Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕಾರ್ತೀಕ ಮಾಸದಲ್ಲಿ ಒಂದೊಂದು ದಿನ ಕೂಡ ತುಂಬ ವಿಶೇಷವಾಗಿರುತ್ತೆ. ಕಾರ್ತೀಕ ಮಾಸದಲ್ಲಿ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ ಶಿವಕೇಶವರ ಆಶೀರ್ವಾದ ತಪ್ಪದೇ ಸಿಗುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಗೆ ಬಂದು ಶುಕ್ರವಾರ ಹಾಗೂ ನಾವು ಶನಿವಾರ ತುಂಬ ವಿಶೇಷವಾಗಿ ಆ ತಾಯಿಗೆ ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ತುಂಬ ಪ್ರಸನ್ನಳಾಗ್ತಾಳೆ. ಶನಿವಾರ ಬಂದು ನಾವು ಕೇಶವರಿಗೆ ಆರಾಧನೆ ಮಾಡ್ತೀವಿ. ಅಂದರೆ ಶ್ರೀಹರಿ, ವಿಷ್ಣು ಸ್ವಾಮಿ ಎಲ್ಲ ರೂಪದಲ್ಲೂ ಆ ತಂದೆ ಇರೋದು. ಆ ತಂದೆಯನ್ನು ನಾವು ಪೂರ್ತಿಯಾಗಿ ನಂಬಿಕೆ ಇಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಲಕ್ಷ್ಮೀದೇವಿ ಬಹುಬೇಗ ನಮ್ಮ ಕೋರಿಕೆಗಳನ್ನ ನೆರವೇರಿಸ್ತಾರೆ ಸ್ನೇಹಿತರೆ. ಕೆಲವೊಬ್ಬರು ಬರೀ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾ ಇರ್ತೀರಾ. ದಯವಿಟ್ಟು ಬರೀ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿದ್ರೆ ಆ ತಾಯಿ ಪ್ರಸನ್ನಳಾಗೋದಿಲ್ಲ. ವಿಷ್ಣು ಸಮೇತ ಲಕ್ಷ್ಮೀಯನ್ನು ನಮ್ಮ ಮನೆಗೆ ಕರೆಸ್ಬೇಕು ಅಂದರೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದು ತುಂಬ ಈಸಿಯಾಗಿರುತ್ತೆ. ನಾವು ತುಂಬ ಈಸಿಯಾಗಿದೆ, ಇದನ್ನು ಮಾಡ್ಕೊಳ್ಬಹುದು ಅಂತ ಕೂಡ ನಿಮ್ಮ ಮನಸ್ಸಿಗೆ ಅನಿಸುತ್ತೆ ಸ್ನೇಹಿತರೆ. ಅಷ್ಟು ಈಸಿಯಾದಂಥ ಪರಿಹಾರಗಳು. ಆದರೆ ನಾವು ಮಾಡ್ಕೊಳ್ತೀವ ಅನ್ನೋದು ಮಾತ್ರನೇ ಇಲ್ಲಿ ಪ್ರಶ್ನೆ. ಎಷ್ಟೋ ಜನ ತುಂಬ ಈಸಿ ಮೆಥಡಲ್ಲಿದ್ದರೂ ಕೂಡ ಮಾಡ್ಕೊಳ್ಳೋದಿಲ್ಲ. ಮಾಡಿಕೊಂಡು ನೀವು ಟ್ರೈ ಮಾಡಿ ನೋಡಿ, ಆಗ ನಿಮಗೆ ನೀವು ಈವಾಗ ಎಷ್ಟು ಕಷ್ಟದಲ್ಲಿದ್ದೀರಾ, ಈ ಪರಿಹಾರಗಳನ್ನ ಮಾಡ್ಕೊಂಡ ಮೇಲೆ ನಿಮ್ಮ ಲೈಫಲ್ಲಿ ಯಾವ ಥರ ಒಂದು ಚೇಂಜಸ್ ಆಗ್ತಾ ಇದೆ ಅನ್ನೋದು ಎರಡಕ್ಕೂ ನೀವು ಸ್ವಲ್ಪ ತಾಳೆ ಹಾಕಿ ನೋಡಬಹುದು ಸ್ನೇಹಿತರೆ. ಏಕೆಂದರೆ ನಾವು ಕಷ್ಟ ಅಂತ ಬಂದಾಗ ಏನೋ ಒಂದು ಪರಿಹಾರಗಳನ್ನ ಮಾಡ್ಕೊಳ್ತಾ ಇರಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಚೇಂಜಸ್ ಅನ್ನೋದು ಆಗೇ ಆಗುತ್ತೆ. ಇದು ಶುಕ್ರವಾರ ಶನಿವಾರ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ವಿಶೇಷವಾಗಿರುತ್ತೆ. ದೇವರಿಗೆ ಬೇಗ ಸಲ್ಲುವಂಥ ಒಂದು ವಸ್ತು ಅಂದರೆ ಅದು ಬೆಲ್ಲ ಸ್ನೇಹಿತರೆ. ಬೆಲ್ಲದಿಂದ ಮಾಡುವ ಪರಿಹಾರಗಳು ಮಾತ್ರ ಅವರ ಜೀವನದಲ್ಲಿ ಎಷ್ಟೇ ಕಠಿಣ ಸಮಸ್ಯೆಗಳು, ಕಹಿ ಘಟನೆಗಳು, ಏನು ನಮಗೆ ನಿರುತ್ಸಾಹ ಇದೆ ಜೀವನದಲ್ಲಿ, ಬದುಕೋದಕ್ಕೆ ಒಂದು ಆಸೆ ಅನ್ನೋದು ಇರಬೇಕು, ಒಂದು ಚೈತನ್ಯ ಅನ್ನೋದು ಇರಬೇಕು. ಆದರೆ ನಮಗೆ ಇಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಯಾಕಂದರೆ ನಾಳೆ ಅನ್ನೋದೇ ಒಂದು ಭರವಸೆ ನಮಗೆ, ಅದರಲ್ಲೇ ನಾವು ಸೋತು ಬಿಟ್ಟಿದ್ದೀವಿ ಅಂದರೆ ನಮಗೆ ನಿರುತ್ಸಾಹ ಅನ್ನೋದು ಇದ್ದೇ ಇರುತ್ತೆ. ಅದು ಮನುಷ್ಯನ ಸ್ವಭಾವ ಕೂಡ. ಆದರೆ ನೀವು ದಯವಿಟ್ಟು ನೋಡಿ, ಈ ಬೆಲ್ಲದಿಂದ ನಾನು ಹೇಳ್ತಾ ಇರುವ ಈ ಒಂದು ಪರಿಹಾರನ ಮಾಡಿಕೊಳ್ಳಿ. ಸಾಲದ ಸಮಸ್ಯೆ ಇದ್ದರೂ ಅಥವಾ ಸಂಬಂಧಗಳಲ್ಲಿ ನಿಮ್ಗೆ ಏನೇ ಸಮಸ್ಯೆಗಳಿದ್ರೂ, ಮನೆಯಲ್ಲಿ ಸುಖ ಸುಮ್ಮನೆ ಜಗಳಗಳಾಗ್ತಾ ಇದ್ರೂ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಕೆಲಸಕ್ಕೆ ಹೋಗ್ತಾಯಿದ್ದೀವಿ, ಅದರಲ್ಲಿ ನಮಗೆ ಸಂತೋಷ ಇಲ್ಲ, ನಮಗೆ ಕೊಲೀಗ್ಸ್ ಕಡೆಯಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿದೆ, ನಮ್ಮ ಹೈಯರ್ ಆಫೀಸರ್ ಕಡೆಯಿಂದ ಪ್ರೆಷರ್ ಜಾಸ್ತಿ ಆಗ್ತಾಯಿದೆ, ಏನು ಮಕ್ಕಳಲ್ಲಿ ನೆಮ್ಮದಿ ಇಲ್ಲ, ಈ ರೀತಿ ನಾನಾ ಥರದ ಸಮಸ್ಯೆಗಳು ಅದು ಒಂದು ಕಡೆ ಆದರೆ ಆರೋಗ್ಯ ಸಮಸ್ಯೆ ಅನ್ನೋದು ಮತ್ತೊಂದು ಕಡೆ ಅಂತಂದ್ಬಿಟ್ಟು ಎಷ್ಟೋ ಜನ ಹೇಳ್ತಾರೆ ಸ್ನೇಹಿತರೆ. ಆದರೆ ಎಲ್ಲ ಮಾಸಗಳಲ್ಲೂ ನಾವು ಹೇಳ್ಕೊಳ್ಬೇಕು ಅಂದರೆ ಕಾರ್ತೀಕ ಮಾಸ ತುಂಬ ಶ್ರೇಷ್ಠವಾಗಿರುತ್ತೆ. ಈ ಕಾರ್ತೀಕ ಮಾಸವನ್ನು ನಾವು ಪ್ರತಿನಿತ್ಯ ಒಂದೊಂದು ರೀತಿಯಲ್ಲೇ ಆ ತಂದೆಯನ್ನು ಶಿವಕೇಶವರನ್ನು ಆರಾಧನೆ ಮಾಡ್ತೀವಿ. ಅದಕ್ಕೋಸ್ಕರ ಎಲ್ರಿಗೂ ಸಾಧ್ಯ ಆಗೋದಿಲ್ಲ, ಯಾಕಂದರೆ ಕೆಲಸಗಳಿಗೂ ಕೂಡ ಹೋಗಲೇಬೇಕು ಸ್ನೇಹಿತರೆ. ಕಾಯಕವೇ ಕೈಲಾಸ. ಕೆಲಸ ಮಾಡ್ತಾ ನೀವು ದೇವ್ರನ್ನ ನೆನೆಸ್ಕೊಳ್ಳಿ, ಪರಿಹಾರಗಳನ್ನ ಮಾಡ್ಕೊಳ್ಳಿ, ಆ ತಂದೆಯ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ನಿಮಗೂ ಕೂಡ. ಈ ದಿನ ನಾನು ತಿಳಿಸ್ತಾ ಇರುವಂಥ ಈ ಒಂದು ಪರಿಹಾರ ಬಂದು, ನೀವು ಯಾವ ದೇವ್ರಿಗೆ ಆಗಲಿ ಮೊದಲು ನೈವೇದ್ಯಕ್ಕೆ ಅಂತ ನಾವು ಇಟ್ಟಾಗ ಬೆಲ್ಲದಿಂದ ಮಾಡಿದಂಥದ್ದನ್ನ ಇಟ್ಟರು ನೋಡಿ, ತುಂಬ ಚೆನ್ನಾಗಿ ನಿಮಗೆ ಆ ಕೆಲಸ ಅನ್ನೋದು ನೀವೇನು ಕೇಳ್ಕೊಂಡಿರ್ತೀರ ಸಂಕಲ್ಪ ಅದು ನಿಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ. ಸ್ವಲ್ಪನೇ ಬೆಲ್ಲ ತಗೊಳ್ಳಿ, ಜಾಸ್ತಿ ತಗೊಳ್ಬೇಕು ಅಂತ ಏನೂ ಇಲ್ಲ. ನೀವು ಇದು ಶುಕ್ರವಾರ, ಶನಿವಾರ ಯಾವ ದಿನನಾದರೂ ಮಾಡ್ಕೊಳ್ಳಿ, ಈ ದಿನ ಮಾಡಿಕೊಂಡ್ರೂ ಕೂಡ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಅಕ್ಕಿ ಹಿಟ್ಟು ನಿಮ್ಮ ಮನೆಯಲ್ಲಿದ್ದರೆ ಅಥವಾ ಗೋಧಿ ಹಿಟ್ಟು ಮನೆಯಲ್ಲಿದ್ದರೆ ಮೊದಲು ಒಂದು ತುಂಡು ಬೆಲ್ಲವನ್ನು ನೀವು ದೇವ್ರ ಹತ್ರ ಇಡಿ. ದೇವ್ರ ಮನೆಯಲ್ಲಿ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನನಗೆ ಈ ತೊಂದರೆಗಳಿದೆ, ಇದರಿಂದ ಪಾರು ಮಾಡು ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ಆ ತುಂಡು ಬೆಲ್ಲವನ್ನು ತಗೊಂಡು ನೀವು ಅಕ್ಕಿ ಹಿಟ್ಟಿದ್ದರೆ ಅಕ್ಕಿ ಹಿಟ್ಟಲ್ಲಿ ನೀವು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಉಂಡೆ ಥರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಉಂಡೆ ಥರ ಮಾಡಿಬಿಟ್ಟು ಅದನ್ನು ನಿಮಗೆಲ್ಲಾದರೂ ಹಸುಗಳು ಸಿಕ್ಕಿದ್ರೆ ಕೊಡಿ. ಹಸುವಿಗೆ ಯಾಕೆ ತಿನ್ನಿಸ್ಬೇಕು ಅಂದರೆ ಮುಕ್ಕೋಟಿ ದೇವತೆಗಳು ಕೂಡ ಈ ಗೋಮಾತೆಯಲ್ಲಿ ನೆಲೆಸಿರುತ್ತಾರೆ ಅನ್ನೋದು ದೊಡ್ಡ ಒಂದು ನಂಬಿಕೆ. ಅದಕ್ಕೋಸ್ಕರ ನಾವು ಈ ದೇವಸ್ಥಾನಕ್ಕೆ ಹೋಗಬೇಕು, ಇಲ್ಲಿ ಹೋಗಬೇಕು, ಆ ದೇವಸ್ಥಾನಕ್ಕೆ ಹೋಗಬೇಕು, ಆ ಥರ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತೆಲ್ಲ ನಾನಾ ಥರ ಅಂದ್ಕೊಳ್ತಾ ಇರ್ತೀವಿ. ಆದರೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ತಪ್ಪದೆ ನೀವು ಈ ರೀತಿ ಅಕ್ಕಿ ಹಿಟ್ಟನ್ನು ಇನ್ನೇನು ನೀವು ಅದು ಬೇಯಿಸೋದು ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಬರೀ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಲ್ಲದ ನೀರು ಮಿಕ್ಸ್ ಮಾಡಿಕೊಂಡು, ಅಂದರೆ ನೀವು ಸಂಕಲ್ಪ ಮಾಡ್ಕೊಂಡು ಕೇಳ್ಕೊಂಡಿರ್ತೀರಲ್ವ, ಆ ಬೆಲ್ಲವನ್ನು ತಗೊಂಡು ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡಿ ಅದನ್ನು ತಿನ್ನಿಸಿ. ಅಥವಾ ನಮಗೆ ಇಲ್ಲಿ ಎಲ್ಲೂ ಅದು ಸಿಗ್ತಾ ಇಲ್ಲ, ಹಸುಗಳು ಸಿಗ್ತಾ ಇಲ್ಲ ಅಂತ ಏನಾದರೂ ಹೇಳಿದ್ರೆ ಸೇಮ್ ಅದು ಆ ಉಂಡೆನೇ ತಗೊಂಡೋಗಿ ನೀವು ಎಲ್ಲಾದರೂ ನಿಮ್ಮ ಮನೆಯ ಮೇಲಾದ್ರೂ ನೀವು ಅದನ್ನು ಪುಡಿ ಮಾಡಿಬಿಟ್ಟು ಹಾಕಬಹುದು, ಇರುವೆಗಳಿಗೆ ಕೂಡ ಹಾಕಬಹುದು. ನೋಡಿ, ಆ ಥರ ಕೂಡ ಆಗೋದಿಲ್ಲ ಅಂತ ಏನಾದರೂ ಅಂದರೆ ಈಗ ಗೋಧಿ ಹಿಟ್ಟಿಂದು ಇನ್ನೊಂದು ಹೇಳಿದೆ ಅಲ್ವಾ, ಸೇಮ್ ಗೋಧಿ ಹಿಟ್ಟು ನೀವು ತಗೊಂಡು ಚಪಾತಿ ಥರ ನೀರು, ಅದು ಬೆಲ್ಲದ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಥರ ಮಾಡಿಬಿಟ್ಟು ಕೂಡ ನೀವು ಹಸುಗಳಿಗೆ ತಿನ್ನಿಸಬಹುದು ಸ್ನೇಹಿತರೆ. ಎರಡು ವಿಧಾನದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ವಿಧಾನಗಳನ್ನು ಯಾರು ಫಾಲೋ ಮಾಡ್ತಾರೆ ನೋಡಿ, ಅವ್ರಿಗೆ ಮನೆಯ ಭಾಗ್ಯ, ಎಷ್ಟೋ ಜನ ಬಾಡಿಗೆ ಮನೆಗಳಲ್ಲಿದ್ದಾರೆ, ಮನೆ ಇಲ್ಲಕ್ಕ ನಮಗೆ ಸ್ವಂತವಾಗಿ ಒಂದು ಗೂಡು ಕಟ್ಕೊಳ್ಬೇಕು, ನಮಗೆ ಏನು ಪ್ಲ್ಯಾನ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಿಜವಾಗ್ಲೂ ಅವ್ರು ಮಾಡ್ಕೊಳ್ಳಿ. ಹಾಗೂ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ, ದುಡ್ಡು ಖರ್ಚಾಗ್ತಾ ಇದೆ, ಆದರೆ ನಮಗೆ ಯಾವುದೂ ನಾರ್ಮಲ್ಲಾಗಿಲ್ಲ ಅಂತಂದ್ಬಿಟ್ಟು ಅದು ಅಂಥವ್ರು ಕೂಡ ಮಾಡ್ಕೊಳ್ಳಿ ಸ್ನೇಹಿತರೆ. ಮಕ್ಕಳಿಗೋಸ್ಕರ ತುಂಬ ಚೆನ್ನಾಗಿ ಇರುವಂಥ ಒಂದು ಮ್ಯಾಚಸ್ ಬರಬೇಕು ನಮ್ಮ ಮಕ್ಕಳಿಗೆ. ಏಕೆಂದರೆ ಲೈಫಲ್ಲಿ ಒಂದು ಸಾರಿ ಮದುವೆ ಆಗೋದು, ಆ ಸಂಬಂಧ ಅನ್ನೋದು ಎಷ್ಟು ಚೆನ್ನಾಗಿರಬೇಕು ಅಂದರೆ ಇಬ್ರಿಗೂ ಅಷ್ಟೇ, ಅದು ಗಂಡು ಮಗುಗಾಗಲಿ ಅಥವಾ ಹೆಣ್ಮಗುಗಾಗಲಿ ಇಬ್ರಿಗೂ ಅಷ್ಟೇ ತುಂಬ ಚೆನ್ನಾಗಿದ್ದರೆ ಅವ್ರು ನೂರಾರು ಕಾಲ ಚೆನ್ನಾಗಿ ಬಾಳ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ನೀವು ಯಾವುದಕ್ಕಾದ್ರೂ ಆಗಲಿ ಪ್ರಯತ್ನ ಪಡಬಹುದು. ಅಷ್ಟು ಶ್ರೇಷ್ಠವಾಗಿರುವಂಥ ಬೆಲ್ಲದ ಪರಿಹಾರ. ಇದನ್ನು ನೀವು ಎಷ್ಟು ವಿಧಾನದಲ್ಲಾದ್ರೂ ಈ ಬೆಲ್ಲನ ಉಪಯೋಗ ಪಡಿಸ್ಕೊಳ್ಬಹುದು. ಈ ರೀತಿಯ ಪರಿಹಾರಗಳು ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ತಂದುಕೊಡುತ್ತೆ. ಇದನ್ನು ನೀವು ಇವತ್ತೇ ಮಾಡ್ಕೊಳ್ಳಿ. ಶುಕ್ರವಾರ ಮಾಡ್ಕೊಳ್ಳೋದಕ್ಕೆ ತುಂಬ ಒಳ್ಳೆಯ ದಿನ. ಅಥವಾ ಅಕ್ಕ ನಾವು ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸ್ವಲ್ಪ ಲೇಟಾಗಿ ನೋಡಿದ್ವಿ, ಆ ಥರ ಏನಾದರೂ ಇದ್ದರೂ ಕೂಡ ನೀವು ತಪ್ಪದೆ ಶನಿವಾರನಾದ್ರೂ ಮಾಡ್ಕೊಳ್ಳಿ. ಮಾಡಿಕೊಂಡು ಆಮೇಲೆ ಇದನ್ನು ಯಥಾವತ್ತಾಗಿ ನಿಮಗೆ ಎಷ್ಟೆಷ್ಟು ದಿನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ನೋಡಿ. ಇಷ್ಟೇ ದಿನ ಮಾಡಬೇಕು ಅಂತ ಏನೂ ಇಲ್ಲ. ನಿಮಗೆ ವ್ಯವಸ್ಥೆ ಯಾವ ರೀತಿ ಇದೆ ಆ ರೀತಿ ಎಲ್ಲ ಮಾಡ್ಕೊಳ್ತಾ ಬನ್ನಿ. ಆಗ ನೀವೇ ಹೇಳ್ತೀರಾ ಸ್ನೇಹಿತರೆ, ಕಮೆಂಟ್ ಮಾಡ್ತೀರಾ, ಚೆನ್ನಾಗಿ ರಿಸಲ್ಟ್ ಬಂದಿದೆ ನಮಗೆ ಅಂತಂದ್ಬಿಟ್ಟು. ಒಳ್ಳೆಯದಾಗಲಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು ಎಲ್ರಿಗೂ.